ಹಾಂ.
ಈ ಪೊಸಿಷನ್ ಇದು ಬೇಕಾದ್ರೆ ಒಂದು ಫೋಟೋ ನೋಡ್ಕೊಳ್ಳಿ.
ಹ್ಞೂ, ಹೊಡ್ಕೊಂಡು.
ಈ ಥರ ಮೊಣಕಾಲು ನೋವು ಭಾಳ ಇದ್ದವ್ರಿಗೆ, ಸಿವಿಯರ್ ಪೇನ್ ಇರತ್ತಲ್ಲ, ಈ ಪೊಸಿಷನ್. ಇದೊಂದು ಕಾಲು ಮತ್ತು ಇದೊಂದು ಕಾಲು. ಮತ್ತು ನೀವು ಇದನ್ನು ಮಾಡ್ಬೋದು.
ಎರಡು.
ಈ ಥರ ಇರೋದು ವಿಡಿಯೋನು ನಿಮ್ಗೆ ಕಳಿಸ್ಕೊಡ್ತೀನಿ ನಾನು.
ಮಸಲ್ಸ್.
ಹಾಂ, ಮತ್ತು ನೀವು ಇಲ್ಲೇ ವೇಟ್ ಭಾರ ಹೆಚ್ಚಿಗೆ ಬೀಳಲ್ಲ. ಅದಕ್ಕೆ ನೀವೇನು ಮಾಡಬೇಕು, ಮನೆಯಲ್ಲಿ ಸಣ್ಣ ಸ್ಟೂಲ್ ಇರುತ್ತಲ್ಲ, ಸ್ಟೂಲ್ ತೊಗೊಂಡು ಇಲ್ಲಿ ಇಟ್ಕೋಬೇಕು.
ಸ್ಟೂಲ್ ಹಾಕಿ ಕೊಡ್ಬೇಕು.
ಸ್ಟೂಲ್ ಇಟ್ಕೊಂಡು ನೀವು ಹಿಂಗೆ ಕುಂತ್ರಂದ್ರೆ ಇದ್ರ ಮೇಲೆ ವೇಟ್ ಹೆಚ್ಚಿಗೆ ಬೀಳುತ್ತೆ. ಅವಾಗ ಬೇಗ ಅವ್ರಿಗೆ ರಿಲೀಫ್ ಆಗುತ್ತೆ. ಓಕೆ, ಸ್ಟೂಲ್ ಇದ್ರೆ ತಗೊಳ್ಳಿ, ನಿಮ್ಗೆ ತೋರಿಸ್ತೀನಿ. ಕೆಲವೊಬ್ಬರೇ ದಪ್ಪಗಿರ್ತಾರೆ, ಫ್ಲೆಕ್ಸಿಬಲ್ ಇರಲ್ಲ. ಅವ್ರಿಗೆ ಫ್ಲೆಕ್ಸಿಬಲ್ ಅಂದ್ರೆ ಹಿಂಗೆ ಕುಂದ್ರಕ್ಕೆ ಬರ್ತಿರಲ್ಲ ಅವ್ರಿಗೆ. ಅವ್ರಿಗೆ ಏನು ಮಾಡಬೇಕು, ಇಷ್ಟು ಇಷ್ಟು. ಇವಾಗ ನೋಡಿ, ವೇಟ್ ಬೀಳುತ್ತೆ ಇದ್ರ ಮೇಲೆ.
ವೇಟ್ ಬೀಳ್ತದೆ.
ಸೊ ನೀವು ಹಿಂಗೆ ವೇಟ್ ಹಾಕಿ ಮಾಡಿಸ್ಬೋದು. ಈ ಕಾಲು, ಎರಡು ಕಾಲನ್ನು ಇಡಿಸ್ಬೋದು.
ಸರಿ.
ಸೊ ಇವಾಗ ಇಲ್ಲಿ ಮೀನುಗಳು ನೋವು ಇರುತ್ತೆ.
ಮೀನು, ಹಾಂ.
ಹಿಂಗೆ ಮಾಡಿಸ್ಬೋದು. ಅಂದರೆ ಕೆಲವರಿಗೆ ನೋಡ್ರಿ, ಯಾರು ಸ್ಟ್ಯಾಂಡಿಂಗ್ ಇರ್ತಾರೆ, ಟೀಚರ್ಸ್ ಎಸ್ಪೆಷಲಿ, ಅಥವಾ ಕುಂತ ಯಾರು ಕೆಲಸ ಮಾಡ್ತಾರೆ, ಇಲ್ಲಿ ಪೇನ್ ಇರುತ್ತೆ. ಈಗ ನಿಮ್ಗೆ ಹೇಳಿದ್ರಲ್ಲ ನೀವು, ಎಲ್ಲಿ ಪೇನ್ ಇದೆ ನಿಮಗೆ?
ಅದೇ ಮಂಡಿ ನೋವು ಬರುತ್ತೆ.
ಇಲ್ಲಿ ಇಲ್ಲೆಲ್ಲ ಬರುತ್ತಾ?
ಅಲ್ಲೆಲ್ಲ.
Ankle pain.
Ankle.
Ankle ಬಂತಂದ್ರೆ ಹಿಂಗೆ ಮಾಡಿಸ್ಬೇಕು. ಈ ಥರ ಎರಡೆರಡು ನಿಮಿಷ ನೀವು ಮುಂದೆ ಮುಂದೆ.
ಮಧ್ಯದ ಇದೆಯಲ್ಲ, ಅದ್ರ ಮೇಲೆ ಇಡಬೇಕಾ?
ಹಾಂ, ಎಸ್, ಇಲ್ಲಿದೆ ನೋಡಿ.
ಅದ್ರ ಮೇಲೆ ಇಡ್ಬೋದು.
ಹಿಂಗಿಟ್ಟು ಹಿಂಗೆ ಮುಂದೆ ಮುಂದೆ ಹಿಂದೆ ಹಿಂದೆ ಮುಂದೆ ಎರಡೆರಡು ನಿಮಿಷ 2 ನಿಮಿಷ ಮಾಡಿಸ್ಬೇಕು. ನಿಮಗೆ ಇಲ್ಲಿಂದ ಇಲ್ಲಿ ತನಕ ನಿಮ್ಗೆ ಇದಾಗತ್ತೆ. ಮತ್ತು ಬಾಕ್ಸ್ ಮಾಡಿಸ್ಲೇಬೇಕು ನೀವು. ಸೊ ಬಾಕ್ಸ್ ಮಾಡಿಸಿದ್ರೆ ಅಂದರೆ ಈಗ ನೋಡಿ, ನಿಮ್ಮ ಮಗಳಿಗೆ ಬ್ಯಾಕ್ ಪೇನ್ ಇದೆ. ಸೊ ಅವ್ರು ಮಲ್ಕೊಂಡು ಮಾಡಬೇಕು, ಮಲ್ಕೊಂಡು ಮತ್ತು ಕೂತ್ಕೊಂಡು ಮಾಡಬೇಕು. ಮೇನ್ ಅವರು ಬ್ಯಾಕ್ ಪೇನ್ ಕಮ್ಮಿ ಆಗ್ಬೇಕಂದ್ರೆ. ಓಕೆ.
ಅದಕ್ಕೊಂದು ಬಾಕ್ಸ್ ಬೇಕು, ಕರೆಕ್ಟ್.